ಕಾವೇರಿ ಕೊಳ್ಳದಲ್ಲಿ ಭೀಕರ ಬರ, ಗ್ರಾಮೀಣ ಪ್ರದೇಶಗಳಲ್ಲಿ ಎದುರಾಯಿತು ಜಲಕ್ಷಾಮ.
ನೀರು ಬಿಡ್ತಾರೆ.
ಜೀವಜಲ ಇಲ್ಲದೆ ಕೆರೆ ಕಟ್ಟೆಗಳಲ್ಲೇ ಜಲಚರಗಳ ಮಾರಣ ಹೋಮವಾಗ್ತಿದೆ. ನೀರಿಲ್ಲದೆ ಜನ ಜಾನುವಾರುಗಳು, ಪ್ರಾಣಿ ಪಕ್ಷಿಗಳು ಪರದಾಟ ನಡೆಸ್ತಿದೆ. ಹೌದು, ಬೇಸಿಗೆ ಆರಂಭಕ್ಕೂ ಮುನ್ನವೇ ಬತ್ತಿ ಹೋದ ಜಿಲ್ಲೆಯ ಕೆರೆ ಕಟ್ಟೆಗಳು, ಅಂತರ್ಜಲ ಕುಸಿತದಿಂದ ಬರಿದಾದ ಬೋರ್ವೆಲ್ಗಳು, ಜಲಮೂಲಗಳು ಬಿಂದಿಗೆ, ಬಕೆಟ್, ಬಾಟಲ್ಗಳಲ್ಲಿ ನೀರನ್ನು ಹೊತ್ತೊಯ್ದು ರೈತರು ಪ್ರಾಣಿಗಳ ದಾಹ ತಣಿಸ್ತಿದ್ದಾರೆ.
ಕರ ದಿನಕ್ಕೆ ನೀರಿಲ್ಲ, ತೊಳೆಯೋಕ್ ನೀರಿಲ್ಲ, ಹಸು ಎಮ್ಮೆ ಕುಡಿಕ್ ನೀರ್, ಜಾನುವಾರುಗಳು ಕುಡಿಕ್ ನೀರಿಲ್ಲ, ತುಂಬಾ ತೊಂದ್ರೆ ಆಗದೆ. ತಮಿಳ್ ನೀರ್ ಯಾಕೆ ಬಿಟ್ರು ನೀರ? ನಮಗೂ ಕೆರೆ ಕಟ್ಟೆ ತುಂಬುವಾಗ ನೀರ್ ಬಿಡುರು. ಇಲ್ಲಿ ಬಂದು ಹಿಂಗ್ ಇಂಥ ಅನ್ಯಾಯದ ಕೆಲಸ ಮಾಡ್ತಾವ್ರಲ್ಲ, ಏನಕ್ ಮಾಡ್ತಾ ಇದಾರು? ಎಮ್ಮೆ ದನ ನೀರ್ ತಡಿನಾರ್ದ ನೋಡಿ ಬದಿ ಒಳಗ್ ಬಂದ್ ಬಿದ್ಕ ಒದ್ದಾಡ್ತಾ ಇದಾವ. ಅವ್ರು ಬಂದ್ ಬಿದ್ಕ ಒದ್ದಾಡಿ ಏನು ಎಮ್ ಎಲ್ ಎಗಳ ನೋಡ್ಮ ಗೊತ್ತಾಯ್ತ, ಬದಿ ಒಳಗ್ ಬಿದ್ಕೊಂಡ್ ಒದ್ದಾಡ್ಲಿ. ಕುಡಿ ಅದ್ ಹೆಂಗ್ ಕುಡ್ದಾವ್ ಇವು ನೀರ? ನಾವ್ ಯಾಕ ತಮಿಳ್ನಾಡು ನೀರ್ ಬಿಟ್ರು? ಅವ್ರಿಗೆ ಬಿಟ್ಟಂಗ್ ನಮಗೂ ಒಂದ್ ಎರಡ್ ಎರಡ್ ಕ್ಯೂಸ್ ನೀರ್ ಬಿಡೋರು ಇಲ್ಗೆ. ಇಲ್ಲ ಅವ್ರಿಗೂ ಬಿಡ್ಬಾರ್ದಾಯ್ತು, ನಮಗೂ ಬಿಡ್ಬಾರ್ದಾಯ್ತು. ಇಂಥ ಅನ್ಯಾಯದ ಕೆಲಸ ಮಾಡಿ ಜಾನುವಾರುಗಳೆಲ್ಲ ಹಿಂಗ್ ಕುಡ್ದು ಸಾಯ್ತಾ ಕೂತಾವಲ್ಲ, ಇಂಥ ಬದಿ ನೀರ ಯಾಕ್ ಮಾಡಿದಾರೆ ಇಂಥ ಅನ್ಯಾಯದ ಕೆಲಸ ಅವರು? ನೀವೇ ನೋಡಪ್ಪ, ನಿನ್ ಕಣ್ಣಾರ ನೀನೇ ನೋಡ್ತಾ ಇದೆ. ತಗೋ ಕೊಡು ಅವ್ರಿಗೆ ವಾರ್ತೆಗೆ, ಮುಖ್ಯಮಂತ್ರಿಗೆ ಎಲ್ಕ ವಿಡಿಯೋ ಮಾಡ್ಕೊಂಡ್ ಹೋಗಿ, ಇಷ್ಟು ದನ ಸಾಯ್ತಾವೆ, ಇಷ್ಟು ಜನಗಳಿಗೆ ನೀರಿಲ್ಲ ಕುಡಿಕೆ ಅಂತ ಗೊತ್ತಾಯ್ತದೆ ಎಲ್ಲಾರ್ಗು.
ಗೃಹ ಬಳಕೆಗೂ ಸಮರ್ಪಕವಾಗಿ ಸಿಗದ ನೀರು, ಬಿಡೋ ಒಂದು ಗಂಟೆಯಲ್ಲಿ ನೀರು ಶೇಖರಿಸಿಡುವ ಅನಿವಾರ್ಯತೆ ಒಂದೆಡೆಯಾದರೆ ಹಿಡಿದ ನೀರನ್ನ ಯಾವುದಕ್ಕೆ ಬಳಸೋದು ಎಂಬ ಚಿಂತೆ ಎದುರಾಗಿದೆ.
ಸ್ವಾಮಿ, ನಮ್ಮ ಆಜ್ಞೆ ಕೇಳ್ತಾ ಇರೋದು ನೀರಿಲ್ಲ, ನಾವು ಬಟ್ಟೆ ಒಕ್ಕಕ್ ನೀರಿಲ್ಲ, ಮನ ಮನ ತಕೊತ್ಕೋಬೇಕು ನಾನು. ನಿಮ್ ಗರ್ಮ ಬರ್ಲಿ ನೀರ ಒಂದ್ಸಟ ಬೋರ್ಗಲ್ ಹಾಕಕ್ ಕೊಡಿ, ನಿಮ್ ಗರ್ಮ ಬರ್ಲಿ.
ಬೋರಲ್ಲಿ ಐತಲ್ಲ.
ಎಲ್ಲಿ ಮುಳ್ದೋಗಿ ನೀರೇ ಬರೋದಿಲ್ವಲ್ಲ ಸರ್, ಒಂದ್ ಚೊಟ್ಟು ನೀರು ಬರ್ದಿರೋದ್ಕಲ್ ನಮ್ಮಿಂತ ಮನ ಬಂದ
ಬೋರೆಲ್ಲ ನೀರೆಲ್ಲಿದಾವ ಸಾ? ನೀರೇ ಬರ್ತಾ ಇಲ್ವಲ್ಲ, ನೀರು ಒಂದ್ ಚೂರು ನೀರು ಬರ್ತಾ ಇಲ್ಲ. ಅಷ್ಟೇ ಬರೀ ಒಕ್ಕೋಕಿಲ್ಲ, ಕಾವಲಿಗೆ ನೀರಿಲ್ಲ. ನಾವೇನ್ ಮಾಡುವ ಹೇಳಿ ನೀವೇ?
ನಾವು ಎಲ್ಲೆಲ್ಗೆ ಹೋಗ್ತಿರ್ಮ ಸ್ವಾಮಿ?
ನಮ್ಗೆ ನೀರು ಈ ಕುಡಿಕಾಕಿಲ್ಲ, ದನ ನೋಡಪ್ಪ, ದನಗಳು ಹಿಂಗ ಒಣಗ್ತಾ ಕೂತಾವೆ, ಅವಕ್ಕೆ ಮೈ ಮೇಲೆ ಹಾಕೋಕ್ಕೂ ನೀರಿಲ್ಲ.
ಆ ಥರ ಆಚೆ ಬೀದಿಗೆ ಹೋಗಿ ನಿಂತ್ಕೊಂಡು ಬಟ್ಟೆ ಒಂದು ಒಪ್ಪತ್ತೆಲ್ಲ ನಿಂತಿದ್ದು ಬಂದೀನಿ ಸ್ವಾಮಿ, ಬಟ್ಟೆ ಒಗ್ಯಕ್ಕೆ ನೀರಿಲ್ದೇನೆ.
ಮಂಡ್ಯ ತಾಲೂಕಿನ ಮೊತ್ತಹಳ್ಳಿ ಜನರ ಬವಣೆ ಕೇಳೋರು ಯಾರು? ಇದು ಕೇವಲ ಮೊತ್ತಹಳ್ಳಿ ಜನರ ಸಮಸ್ಯೆ ಅಲ್ಲ, ಮಂಡ್ಯ ಜಿಲ್ಲೆಯ ಬಹುತೇಕ ಗ್ರಾಮದ ಜನರು ಎದುರಿಸುತ್ತಿರುವ ದೈನಂದಿನ ಕಷ್ಟ. ಮೊನ್ನೆಯಷ್ಟೇ ಬಿಂದಿಗೆ, ಬಕೆಟ್ಗಳಲ್ಲಿ ಕುರಿಮೇಕೆಗಳಿಗೆ ನೀರುಣಿಸ್ತಿದ್ದ ರೈತರು ಇದೀಗ ನೀರಿಲ್ಲದೆ ಸಾವಿರಾರು ಮೀನುಗಳ ಮಾರಣಹೋಮದಿಂದ ರೈತರು ಕಂಗೆಟ್ಟಿದ್ದಾರೆ.
ನಮ್ಮಲ್ಲಿ ನಮ್ಮದು ಶ್ರೀರಂಗಪಟ್ಟಣ ವ್ಯಾಪ್ತಿಗೆ ಮೊತ್ತಳ್ಳಿ ಅನ್ನೋ ಗ್ರಾಮ. ಈ ಗ್ರಾಮದಲ್ಲಿ ಏನಾಗಿದೆ, ಕೆರೆ ಕಟ್ಟೆ ಎಲ್ಲ ಒಣಗಿ ಸಂಪೂರ್ಣ ಹಾಳಾಗೋಗಿದೆ. ನಮ್ಮ ಗ್ರಾಮದಲ್ಲೇ ವಿಶ್ವೇಶ್ವರಯ್ಯ ಚಾನಲ್ ಹರಿತಾ ಇದೆ. ಇಲ್ಲಿ ಇವತ್ತು ಈ ಪರಿಸ್ಥಿತಿ ಹಿಂಗಾಗಬೇಕಾದ ಕಾರಣ ಅಧಿಕಾರಿಗಳು ಮತ್ತು ಜನಪ್ರತಿನಿಧಿಗಳು. ಈ ಥರ ಮುಂದೆ ಬರಗಾಲ ಬರ್ಬೋದು ಅಂತ ಏನಾದರೂ ಅವರು ಮುಂದಾಲೋಚನೆ ಮಾಡಿ ನಮ್ಮ ಕೆರೆಯ ಹೂಳನ್ನು ಎತ್ತಿಸಿದ್ರೆ ಈ ಪರಿಸ್ಥಿತಿ ನಮ್ಗೆ ಇವತ್ತು ಬರ್ತಿರಲಿಲ್ಲ. ಏನು ಇವತ್ತು ನೀರಿಲ್ಲದೆ ಈ ಜಾನುವಾರುಗಳಾಗಿರ್ಬೋದು ಅಥವಾ ಮೀನುಗಳು ಹಿಂಗೇನು ಸತ್ತಿ ಬಿದ್ದವೆ. ನಾವು ಆಡು ಕುರುಗಳಿಗೆ ನಮಗೆ ಎಲ್ಲೂ ಒಂಚೂರು ನೀರಿಲ್ಲದೆ ನಾವು ಜಾನುವಾರುಗಳಿಗೆ ಮನೆಯಿಂದ ನೀರು ತಂದು ನಾವು ನೀರು ಕುಡಿಯುವ ಪರಿಸ್ಥಿತಿ ಆಗದೆ. ದಯವಿಟ್ಟು ಸರ್ಕಾರದವರು ಎಚ್ಚೆತ್ಕೊಂಡು ಜಾನುವಾರುಗಳ ತೊಟ್ಟಿಗಳನ್ನು ನಿರ್ಮಾಣ ಮಾಡಿಕೊಡ್ಬೇಕು. ಅಥವಾ ಅದಕ್ಕೆ ನಮಗೆ ಈಗ ಆಡು ಕುರುಗಳಿಗೆ ಬರೀ ನೀರಲ್ಲ, ಮೇವು ಸುಧಾ ಇಲ್ಲ, ಏನು ಮಾಡೋದು ಅಂತಲೇ ಗೊತ್ತಾಯ್ತಿಲ್ಲ. ಈಗ ನಾವು ಹಿಟ್ಟಿಲ್ದರೆ ಅನ್ನನಾರ ಉಣ್ಬೋದು, ನೀರಿಲ್ದರೆ ಏನು ಮಾಡೋಕ್ಕಾಗೋದು ಸಹ? ಎದೆ ಹೊಡ್ಕ ಸಾಯ್ಬೇಕು ನಮ್ಮ, ಎದೆ ಹೊಡ್ಕ ಸಾಯ್ಬೇಕು ಸರ್ ನಮ್ಮ ಮಂಡ್ಯ ಜಿಲ್ಲೆಯಲ್ಲಿ. ಏನು ಮಾಡೋದು? ಇಂಥ ಮಂಡ್ಯ ಜಿಲ್ಲೆ ಶ್ರೀಮಂತ ಜಿಲ್ಲೆ ಅಂತಾರೆ, ಏನಿದೆದಪ್ಪ ಈ ಜಿಲ್ಲೆ ಒಳಗೆ? ಏನೂ ಇಲ್ಲ. ನಾವು ತಬ್ಲಿ ಆಗೋಗಿ ಮಂಡ್ಯ ಜಿಲ್ಲೆ ತಬ್ಲಿ ಮಾಡಿಬಿಟ್ಟವ್ರೆ. ಈ ಪರಿಸ್ಥಿತಿ ನಮ್ದಾಗದೆ. ಒಂಚೂರು ಕುಡಿಯೋಕ್ಕೂ ನೀರಿಲ್ಲ, ನೀರನ್ನೂ ಬಿಡ್ತಾ ಇಲ್ಲ. ಮೂರು ದಿನಕ್ಕೊಂದು ಸಾರಿ ನೀರು ಬಿಡ್ತಾವ್ರೆ. ಆ ನೀರು ನಾವು ಸ್ನಾನನೇ ಮಾಡ್ಮೋ, ನೀರನ್ನೇ ಕುಡಿಮೋ, ದನಕರುಗಳಿಗೆ ತೋರ್ಮೋ, ಇಲ್ಲ ಶೌಚಾಲಯಕ್ಕೆ ಬಳಕೆ ಮಾಡ್ಮೋ, ಬಟ್ಟೆನೇ ಒಗಿಮೋ, ಏನು ನಮಗಂತೂ ಒಂಚೂರು ಏನೂ ಮಾಡೋಕ್ಕಾಯ್ತಿಲ್ಲ ಸರ್. ನಾವು ಎದೆ ಹೊಡ್ಕ ಸತ್ತೋಮ ಅನ್ನೋ ಪರಿಸ್ಥಿತಿ ನಮ್ದಾಗದೆ. ದಯವಿಟ್ಟು ಇಲ್ಲಿ ಜನಪ್ರತಿನಿಧಿಗಳಾಗಿರ್ಬೋದು, ಸರ್ಕಾರಿ ಅಧಿಕಾರಿಗಳಾಗಿರ್ಬೋದು, ಸ್ಥಳಕ್ಕೆ ಬಂದು ನಮ್ಮ ಕತೆ ಏನು, ನಮ್ಮ ಯೋಗಕ್ಷೇಮ ಏನು, ಯಾರು ನಮ್ಮ ಸಮಸ್ಯೆ ಏನು, ಏನೂ ಕೇಳಿಲ್ಲ. ನಾವು ಇರೋದಕ್ಕೆ ನ್ಯಾತಕ ಸತ್ತಮ್ಮ ಅನ್ನೋ ಪರಿಸ್ಥಿತಿ ಆಗದೆ. ಇಲ್ದರೆ ಆಡು ಕುರಿಗಳು ತಡೆ ಮೇಯಿಸ್ ಬಂದ್ರೆ ಅವಕ್ಕೂ ಮೇವಿಲ್ಲ. ಈಗ ತಕ್ಕಂದೋಗಿ ಏನಾರ ಮಾಡ್ಮ ತಡೆ ಅಂತಂದರೆ ಹಾಳು ನಾಯಿಗಳು ಬೇರೆ ಕಡ್ಕತ್ತಾವೆ. ನಾಯಿಗಳು ತಿಂದರೆ ಇನ್ನೇನು ಜನಗಳು ತಕ್ಕದಿಲ್ಲ. ಊತ ಹಾಕ್ಮ ಅಂದರೆ ಅವಕ್ಕೂ ಏನೂ ಮಾಡೋಕ್ಕಾಯ್ತಿಲ್ಲ. ನಾವು ಹಿಂಗೆ ಆಡು ಕುರಿಗಳೆಲ್ಲ ನಾಯಿ ತಿನ್ಕಂದ್ರೆ ನಾವು ನ್ಯಾತಕ ಸಾಯ್ಬೇಕು. ದಯವಿಟ್ಟು ನಮಗೆ ನೀರು ಬೇಕು, ಒಂದು ಕಟ್ಟು ನೀರು ಕೊಡಿ, ನಾವು ಬದುಕ್ತೀವಿ. ಇಲ್ಲದೆ ಹೋದರೆ ನಾವು ಇದೇ ಬದಿ ಒಳಕ್ಕೆ ಬಿದ್ದು ಸತ್ತೋಗ್ಬೇಕಾಯ್ತದೆ. ದಯವಿಟ್ಟು ಜನಪ್ರತಿನಿಧಿಗಳು, ಅಧಿಕಾರಿಗಳು ಎಚ್ಚೆತ್ಕೊಂಡು ನಮಗೆ ನೀರು ಕೊಡಿ. ಇಲ್ಲದೆ ಇದಕ್ಕೆ ತಕ್ಕನಾದ ಸೂಕ್ತ ಪರಿಹಾರ ಏನಿದೆದೋ ಅದನ್ನು ಮಾಡಿಕೊಡ್ಬೇಕು ಅಂತ ನಾನು ಕೇಳ್ಕೊತಾ ಇದ್ದೀನಿ.